ಕ್ರೈಸ್ತಲಾಡ್ ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇಂದು ಒಂದು ಚಿಕ್ಕ ಜ್ಞಾನವಾಕ್ಯವನ್ನು ನಾವು ತಿಳಿದುಕೊಳ್ಳೋ ಪ್ರಿಯರೇ. ಇದರಲ್ಲಿ ಬಹಳ ಒಂದು ಸವಿಸ್ತಾರವಾಗಿದೆ, ಇದನ್ನು ಸ್ವಲ್ಪ ತಿಳ್ಕೊಳ್ಳಿ ಪ್ರಿಯರೇ. ಇವತ್ತು ಸುವಾರ್ತೆ ಸಾರೋದಕ್ಕಾಗಲಿ ಅಥವಾ ಸೇವೆಗಾಗಲಿ ನೀವು ಹೋಗಬೇಕಾದ್ರೆ ಪವಿತ್ರಾತ್ಮನ ಪ್ರೇರಣೆ ಇಲ್ಲದೆ ನೀವು ಹೋಗ್ಲಿಕ್ಕೆ ಹೋಗಬಾರ್ದು. ನೀವು ಹೋದಾಗ ಅಂಥ ಸೇವೆ ಫೇಲ್ಯೂರ್ ಆಗ್ತದೆ ಮತ್ತು ನಿಮಗೆ ತೊಂದರೆಗಳು ಗ್ಯಾರಂಟಿ. ಅಲ್ಲಿರ್ತಕ್ಕಂಥ ಕೆಟ್ಟ ಶಕ್ತಿಗಳು ಏನು ಮಾಡ್ತವೆ ಅಂದರೆ ನಿಮಗೆ ಅಟ್ಯಾಕ್ ಆಗೋದು ಗ್ಯಾರಂಟಿ. ಒಬ್ಬರು ದೆವ್ವನ ಬಿಡಿಸಿರ್ತೀರಾ, ಒಬ್ಬರು ರೋಗಿಗಳನ್ನ ಗುಣಪಡಿಸಿರ್ತೀರಾ. ಆ ಸಮಯದಲ್ಲಿ ನೀವು ಪವಿತ್ರಾತ್ಮನ ಪ್ರೇರಣೆ ಇಲ್ಲದೆ ಹೋಗಿ ಪ್ರಾರ್ಥನೆ ಮಾಡಿರೋ ಕಾರಣಕ್ಕೋಸ್ಕರ, ಯೇಸುವಿನ ನಾಮ ಹೇಳಿದಕ್ಕೋಸ್ಕರ ಗ್ಯಾರಂಟಿ ಅವರಿಗೆ ಗುಣ ಆಗ್ತದೆ. ಆದರೆ ಅವರಲ್ಲಿರ್ತಕ್ಕಂತಹ ಕೆಟ್ಟ ಶಕ್ತಿ, ದುಷ್ಟಶಕ್ತಿಗಳು ನಿಮಗೆ ಅಟ್ಯಾಕ್ ಆಗೋದಂತ ಗ್ಯಾರಂಟಿ. ಹಾಗಾದರೆ ನಾವು ಯಾವುದಾದ್ರೂ ಒಂದು ಹಳ್ಳಿಗೆ ಹೋಗಬೇಕಾದ್ರೆ, ಯಾವುದಾದ್ರೂ ಒಂದು ಊರಿಗೋ ಅಥವಾ ಯಾವುದಾದ್ರೂ ಒಂದು ಜಿಲ್ಲೆಗೆ ಹೋಗಬೇಕಾದ್ರೆ ಅಲ್ಲಿ ನನಗೆ ದೇವರಾತ್ಮನ ಪ್ರೇರಣೆ ಇದೆಯಾ ಅಂತ ಹೇಳೋದನ್ನ ತಿಳಿದುಕೊಂಡು ಹೋಗಿ. ಯಾಕೆಂದರೆ ಈಗ ನಾನು ಒಂದು ಹಳ್ಳಿಗೆ ಹೋಗ್ತೀನಿ, ಅಲ್ಲಿ ನಮ್ಮ ಪರಿಚಯದವರು ತುಂಬ ಜನ ಇದ್ದಾರೆ, ಅಲ್ಲಿ ಸುವಾರ್ತೆ ಸಾರಬಹುದು ಅಂತ ಹೋಗಬೇಡಿ. ಅಲ್ಲಿ ದೇವರ ಮಕ್ಕಳು ತುಂಬ ಜನ ಇದ್ದಾರೆ, ಹೇಗಾದ್ರೂ ಮಾಡಿ ಅವರ ರಕ್ಷಣೆ ಹೊಂದಿಸಬಹುದು ಅಂತ ಹೇಳೋಂಥ ಪ್ರಯತ್ನದಿಂದ ಹೋಗಬೇಡಿ. ನಮ್ಮ ಜಾತಿಯವರೇ ಇದ್ದಾರೆ, ನಮ್ಮನ್ನು ಬರ್ಲಿಕ್ಕೆ ಹೇಳ್ತಾರೆ, ನಾನು ಹೋಗಿ ಅಲ್ಲಿ ಸುವಾರ್ತೆ ಸಾರ್ಬಿಡ್ತೀನಿ ಅಂತ ಸುವಾರ್ತೆ ಸಾರಕ್ಕೆ ಹೋಗಬೇಡಿ. ನಿಮ್ಮ ಜಾತಿಯವರೇ ಇರ್ಬೋದು, ನಿಮ್ಮ ಕುಟುಂಬದವರೇ ಇರ್ಬೋದು, ದೇವರ ಮಕ್ಕಳೇ ತುಂಬ ಜನ ಇರ್ಬೋದು, ಅಲ್ಲಿರೋ ಜನಗಳೇ ತುಂಬ ಸಾಧುಗಳಾಗಿರ್ಬೋದು ಅಥವಾ ದೇವರ ವಾಕ್ಯವನ್ನು ಅಂಗೀಕರಿಸ್ಬೋದು. ಆದರೆ ಆ ಜಾಗ, ಆ ಊರು ನಿನಗೆ ಸಂಬಂಧಪಟ್ಟಿದ್ದ ಅಥವಾ ಆ ಊರಿನಲ್ಲಿ ಸಭೆ ಕಟ್ಟೋದಕ್ಕೆ ನಿನಗೆ ಕರೆ ಇದೆಯಾ ಅಂತ ಹೇಳೋದನ್ನ ನೀನು ತಿಳ್ಕೊಬೇಕು. ತಿಳ್ಕೊಳ್ಳೋದನ್ನೇ ಹೋದರೆ ನಿಜವಾಗಿ ಅಲ್ಲಿ ಅಪಾಯಗಳು ಗ್ಯಾರಂಟಿ. ಪೌಲನು ಕೂಡ ಸೇವೆಗೆ ಹೋಗುವಾಗ ಅವನನ್ನು ದೇವರು ಎಷ್ಟೋ ಕಡೆಗಳಲ್ಲಿ ತಡೆದಿದ್ದಾರೆ ಪ್ರಿಯರೇ. ಎಷ್ಟೋ ಜಾಗದಲ್ಲಿ ಅವನು ಪವಿತ್ರಾತ್ಮನ ಸ್ವರ ಕೇಳಿದ್ರೆ ಹೋಗೇ ಇಲ್ಲ. ಯಾಕೆಂದರೆ ಹೋದರೆ ಗೊತ್ತು ಅವನಿಗೆ ಅಪಾಯ ಬರ್ತದೆ ಅಂತೇಳಿ. ಅದಕ್ಕೆ ಒಂದು ಚಿಕ್ಕ ಜ್ಞಾನವಾಕ್ಯವನ್ನು ಕೊಡ್ತೀನಿ ಪ್ರಿಯರೇ. ಅಪೊಸ್ತಲರ ಕೃತ್ಯ ಹದಿನಾರನೇ ಅಧ್ಯಾಯ ಆರನೇ ವಾಕ್ಯದಿಂದ ಹಿಡಿದು ಹನ್ನೊಂದನೇ ವಾಕ್ಯದವರೆಗೆ ಓದ್ತೀನಿ ಪ್ರಿಯರೇ. ವಿವರಿಸೋದಿಲ್ಲ, ಚಿಕ್ಕದಾಗಿ ವಿವರಿಸ್ತೀನಿ ಅಷ್ಟೇ. ಅಪೊಸ್ತಲರ ಕೃತ್ಯ ಹದಿನಾರನೇ ಅಧ್ಯಾಯ ಆರರಿಂದ ಹನ್ನೊಂದು. ಆಸಿಯಾ ಸೀಮೆಯಲ್ಲಿ ವಾಕ್ಯ ಹೇಳಬಾರದೆಂದು ಪವಿತ್ರಾತ್ಮನ ತಡೆದಿದ್ದರಿಂದ, ಯಾರು ತಡೆದಿದ್ದು? ಪವಿತ್ರಾತ್ಮ. ಅವರು ಫ್ರುಗ್ಯ ಗಲಾತ್ಯ ಸೀಮೆಯನ್ನು ಹಾದು ಹೋಗಿ ಮೂಸ್ಯಕ್ಕೆ ಎದುರಾಗಿ, ಅಂದರೆ ಟರ್ಕಿ ದೇಶ, ಈಗಿನ ಟರ್ಕಿ ದೇಶಕ್ಕಾಗಿ ಮೂಸೆಗೆ ಎದುರಾಗಿ ಅವರು ಬಿತೂನ್ಯಕ್ಕೆ ಹೋಗುವ ಪ್ರಯತ್ನ ಮಾಡಿದರು. ಅಲ್ಲಿಯೂ ಕೂಡ ಯೇಸುವಿನ ಆತ್ಮ ಅವರನ್ನು ಹೋಗಗೊಡಿಸಲಿಲ್ಲ. ಹಾಗಾದರೆ ಇಲ್ಲಿ ಕನ್ಫ್ಯೂಸ್ ಬೇಡ. ಅಲ್ಲಿ ಪವಿತ್ರಾತ್ಮ ತಡೆದಂತಿದೆ, ಇಲ್ಲಿ ಯೇಸುವಿನ ಆತ್ಮ ತಡೆದಂತಿದ್ದಾರೆ. ಹಾಗಾದರೆ ಎರಡು ಆತ್ಮಗಳು ಒಂದೇನೆ ಪ್ರಿಯರೇ. ಯೇಸುವಿನ ಆತ್ಮನ ಹೋಗಗೊಡಿಸಲಿಲ್ಲ. ಆಗ ಅವರು ಮೂಸೆಯನ್ನು ದಾಟಿ ತ್ರೋವಕ್ಕೆ ಬಂದರು. ಅಲ್ಲಿ ರಾತ್ರಿ ಕಾಲ ಪೌಲನಿಗೆ ಒಂದು ದರ್ಶನವಾಯಿತು.
ಏನೆಂದರೆ, ಮೆಕೆದೋನ್ಯ ದೇಶದವನಾದ ಒಬ್ಬ ಮನುಷ್ಯನು ನಿಂತುಕೊಂಡು, ನೀನು ಸಮುದ್ರವನ್ನು ದಾಟಿ ಮೆಕೆದೋನ್ಯಕ್ಕೆ ಬಂದು ನಮಗೆ ನೆರವಾಗಬೇಕೆಂದು ಅವನನ್ನು ಬೇಡಿಕೊಳ್ಳುತ್ತಿದ್ದನು. ಅವನಿಗೆ ದರ್ಶನವಾದ ಮೇಲೆ ಆ ಸೀಮೆಯವರಿಗೆ ಸುವಾರ್ತೆ ಸಾರುವುದಕ್ಕೆ ದೇವರು ನನ್ನನ್ನು ಕರೆದಿದ್ದಾನೆಂದು ನಿಶ್ಚಯಿಸಿ ಕೊಂಡು ಕೂಡಲೇ ಮೆಕೆದೋನ್ಯಕ್ಕೆ ಹೊರಟು ಹೋಗುವ ಪ್ರಯತ್ನ ಮಾಡಿದೆವು. ನಾವು ತ್ರೋವದಿಂದ ಸಮುದ್ರವನ್ನು ದಾಟಿ ದಾಟಿ ಆ ಒಂದು ಸಮುದ್ರಕ್ಕೆ ಬಂದು ಅಲ್ಲಿ ದಿನ ನೆಯಪೋಲಿ ಸೇರಿ ಅಲ್ಲಿಂದ ಫಿಲಿಪ್ಪಿಗೆ ಮುಟ್ಟಿದೆವು. ಈ ಜಾಗ ಯಾವುದು ಗೊತ್ತಾ ಪ್ರಿಯರೇ? ಟರ್ಕಿ ದೇಶದ ಅಲ್ಲಿ ಸುವಾರ್ತೆ ಸಾರಬಾರ್ದು ಅಂತೇಳಿ ಅವ್ರನ್ನ ಯುರೋಪಿಗೆ ಸೇವೆಗೆ ಕಳಿಸಿದ್ರು ಪ್ರಿಯರೇ. ಅದನ್ನು ನಿಮಗೆ ಬೇಕಾದರೆ ಅದು ಬ್ಯಾಕ್ ಸೈಡಲ್ಲಿ ಪೌಲನ ಆ ಒಂದು ಸೇವೆಯ ಒಂದನೇ ಮತ್ತು ಎರಡನೇ ಮೂರನೇ ಪ್ರಯಾಣದ ಬಗ್ಗೆ ಸ್ಪಷ್ಟವಾಗಿ ಬರುತ್ತೆ. ಅದರಲ್ಲಿ ನಿಮಗೆ ಸ್ಪಷ್ಟವಾಗಿ ಗೊತ್ತಾಗ್ತದೆ. ಅವರನ್ನು ಏನು ಮಾಡಿದ್ರು? ಯುರೋಪಿಗೆ ಕಳಿಸಿದ್ರು. ಅಂದರೆ ಆಸಿಯಾ ಸೀಮೆಯಿಂದ ಹಿಡಿದು ಸಮುದ್ರ ಆಕೆಯ ನಯಪೋಲಿಗೆ ಹತ್ತು ಕಿ ಅಥವಾ ಹದಿನಾರು ಕಿಲೋಮೀಟರ್, ಹತ್ತು ಮೈಲು ಅಥವಾ ಹದಿನಾರು ಕಿಲೋಮೀಟರ್ ಅಂತ ಬರ್ತಿದೆ ಪ್ರಿಯರೇ. ಈ ಜಾಗಕ್ಕೆ ಹೋಗ್ಬೇಕಾದ್ರೆ ಅಷ್ಟೇ ಹತ್ತು ಹದಿನಾರು ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಪವಿತ್ರ ಆತ್ಮ ತಡೆದು ಬಿಡ್ತಾನೆ, ಬೇಡ ಅಂತೇಳಿ. ಅದು ಯಾಕೆ ತಡೆದ್ರು, ಏನು ಕತೆ, ಅದು ಪೌಲನಿಗೆ ಯಾಕೆ ತಡೆದ್ರು ಅದು ನನಗೆ ಗೊತ್ತಿಲ್ಲ. ಬಟ್ ದೇವರು ಕೆಲವೊಂದು ಸಲ ಇಂಥ ಹಳ್ಳಿಗೆ ಹೋಗಬೇಡ, ಇಂಥ ಜಾಗಕ್ಕೆ ಹೋಗಬೇಡ ಅಂತ ಹೇಳಿದಾಗ ಅಲ್ಲಿ ಏನು ಮಾಡ್ತಾನೆ, ಆ ಆಸಿಯ ಸೀಮೆಯಲ್ಲಿ ವಾಕ್ಯ ಹೇಳಬಾರ್ದು, ಪವಿತ್ರಾತ್ಮ ತಡೆದ. ಹಾಗಾದರೆ ಪವಿತ್ರಾತ್ಮನಿಗೆ ಆ ಆಸಿಯ ಸೀಮೆ ಮೇಲೆ ಇಂಟ್ರೆಸ್ಟ್ ಇರಲಿಲ್ವಾ? ಇಂಟ್ರೆಸ್ಟ್ ಇದೆ. ಅದಕ್ಕೆ ಅಂತಲೇ ಬೇರೆ ಸೇವಕರನ್ನ ಆಯ್ಕೆ ಮಾಡಿರ್ತಾರೆ. ಎಲ್ಲ ಕೆಲಸಕ್ಕೂ ನೀನೊಬ್ಬನೇ ಕೈ ಹಾಕಬೇಡ, ಆ ಜಾಗಕ್ಕೆ ಬೇರೆ ಸೇವಕರನ್ನ ಇಟ್ಟಿದ್ದೀನಿ ಅಂತ ಅರ್ಥ. ಅಲ್ಲಿಂದ ನೆಟ್ಟಿಗೆ ಬಂದಾದ್ಮೇಲೆ ಏನು ಮಾಡಿದ್ರೆ, ಯೇಸುವಿನ ಆತ್ಮ ಬಿತ್ತನೆಗೆ ಹೋಗೋ ಪ್ರಯತ್ನ ಪಟ್ಟಾಗ ಅಲ್ಲೂ ಕೂಡ ಯೇಸುವಿನ ಆತ್ಮ ತಡೆದ್ರೆ ಅಲ್ಲಿಗೆ ಆ ದೇವರಿಗೆ ಅಲ್ಲಿ ಸುವಾರ್ತೆ ಸಾರೋದು ಇಷ್ಟ ಇರಲಿಲ್ವಾ? ಸುವಾರ್ತೆ ಸಾರೋದು ಇಷ್ಟ ಇದೆ ಪ್ರಿಯರೇ, ಇಷ್ಟ ಇದೆ. ಆದರೆ ದೇವರು ಅಲ್ಲಿ ನೇಮಕ ಮಾಡಿರ್ತಕ್ಕಂಥ ವ್ಯಕ್ತಿನೇ ಬೇರೆ. ಯಾಕೆಂದರೆ ಆ ಎರಡು ಊರು ಅರ್ಜೆಂಟ್ ಸುವಾರ್ತೆ ಬೇಕಾಗಿರಲಿಲ್ಲ. ಅರ್ಜೆಂಟ್ ಸುವಾರ್ತೆ ಬೇಕಾಗಿದ್ದು ಎಲ್ಲಿಗೆ ಗೊತ್ತಾ ಪ್ರಿಯರೇ? ಅಲ್ಲಿ ಏನಾಯಿತು, ಒಬ್ಬ ಮೆಕೆದೋನ್ಯ ದೇಶದವನು, ಅಂದರೆ ಯುರೋಪ್ ಖಂಡದವನು, ದೇಶದವನೊಬ್ಬ ಒಬ್ಬ ನಿಂತುಕೊಂಡು, ನೀನು ಸಮುದ್ರ ದಾಟಿ ಮೆಕೆದೋನ್ಯಕ್ಕೆ ಬಂದು ನಮಗೆ ನೆರವಾಗಬೇಕೆಂದು ಬೇಡಿಕೊಳ್ಳುತ್ತಿದ್ದನು. ಅದು ಬೇಡಿಕೊಂಡಾಗ, ಆದರೆ ಅಲ್ಲಿನ ಜನಕ್ಕೆ ಅರ್ಜೆಂಟಾಗಿ ಈ ಒಂದು ಪೌಲನ ಸೇವೆ ಅವಶ್ಯಕತೆ ಇದೆ ಅಂತ ಅರ್ಥ. ಪೌಲನ ಸೇವೆ ಅವಶ್ಯಕತೆ, ಪೌಲನ ಸೇವೆಯ ಅವಶ್ಯಕತೆ ಆ ಮೆಕೆದೋನ್ಯ ಜನಕ್ಕೆ ಇದೆ ಅಂತ ಅರ್ಥ. ಆ ದರ್ಶನ ಆದಮೇಲೆ ಇವನಿಗೆ ಕನ್ಫರ್ಮ್ ಆಯಿತು, ಓ ನಮ್ಮನ್ನು ದೇವರು ಕರೆದಿದ್ದ ನಿಶ್ಚಯ ಅಂತ ತಿಳಿದ ಮೇಲೆ ಅವರ ಸ್ನೇಹಿತರ ಜೊತೆ ಡಿಸ್ಕಸ್ ಮಾಡಿ ಕೊನೆಗೆ ಅವ್ರು ಏನು ಮಾಡ್ತಾರೆ, ಆ ಒಂದು ದೇಶಕ್ಕೆ ಹೋಗಿ ನಯಪೋಲಿಗೆ ಹೋಗಿ ಸುವಾರ್ತೆಯನ್ನು ಸಾರ್ತಾರೆ ಪ್ರಿಯರೇ. ಹಾಗೇನೆ ಪ್ರಿಯರೇ, ನಮಗೆ ದೇವರು ನಮ್ಮನ್ನು ಹತ್ತು ಹಲವಾರು ಕಡೆಗಳಿಗೆ ಕರ್ಕೊಂಡು ಹೋಗ್ತಾರೆ. ದೇವರಿಗೆ ಗೊತ್ತಿದೆ ನಿನ್ನನ್ನು ಯಾವ ಯಾವ ಊರಿಗೆ ಸೇವೆಗೆ ಕಳಿಸ್ಬೇಕು ಅಂತೇಳಿ. ಅದಕ್ಕೋಸ್ಕರ ನೀನು ಕನ್ಫ್ಯೂಸ್ ಆಗೋದು ಬೇಡ, ಪ್ರಾರ್ಥನೆ ಮಾಡಿ ನೀನು ಹೊರಟ್ರೆ ಸಾಕು. ಹಾಗಾದರೆ ಪ್ರಿಯರೇ, ಇವತ್ತು ನಾವೇನು ಮಾಡ್ತಿದ್ದಾರೆ, ಅಯ್ಯೋ ಆ ಹಳ್ಳಿಲಿ ಜನಗಳೆಲ್ಲ ನನಗೆ ಪರಿಚಯ ಇದ್ದಾರೆ, ನಾನು ಹೋಗಿ ಸುವಾರ್ತೆ ಸಾರ್ತೀನಿ ಅಂತೇಳಿ ನಿಮ್ಮ ಸಭಾಪಾಲಕರನ್ನ ನೈಸ್ ಹೊಡೆದು ಪೂಸಿ ಹೊಡೆದು ಹೋಗಬೇಡಿ. ಅದರ ಬದಲಿಗೆ ಪವಿತ್ರಾತ್ಮನನ್ನು ಕೇಳಿ, ಈ ಊರು ನನಗೆ ನಾನು ಹೋಗ್ಬೋದಾ ಅಂತೇಳಿ. ಮತ್ತು ಸಭಾಪಾಲಕರೇ ಹಠ ಮಾಡಿ ಒಂದೊಂದು ಹಳ್ಳಿಗಳಿಗೆ ನೀವು ಹೋಗಲೇಬೇಕು ಅಂತ ಸುವಾರ್ತೆ ಸಾರ ಕಳಿಸ್ಬೇಡಿ. ಯಾಕೆಂದರೆ ಕಳಿಸಿದ್ರು ಕೂಡ ಅಲ್ಲಿ ಫೇಲ್ಯೂರ್ ಸೇವೆಗಳಾಗ್ತದೆ. ಆ ಒಂದು ಸುವಾರ್ತೆಗೆ ನೀವು ಇಂಥ ಹಳ್ಳಿಗೆ ಹೋಗಲೇಬೇಕು ಅಂತ ಸುವಾರ್ತೆಗನ್ನ ಕಳಿಸೋ ಬದಲಿಗೆ ಆ ಸುವಾರ್ತಿಗರು ಪ್ರಾರ್ಥನೆ ಮಾಡಲಿಕ್ಕೆ ಒಂದು ಅವಕಾಶ ಕೊಡಿ. ಅವರು ಪ್ರಾರ್ಥನೆ ಮಾಡಿ ಅವರು ದೇವರಾತ್ಮ ಏನು ತಿಳಿಸ್ತಾರೋ ಅದ್ರ ಪ್ರಕಾರ ನಡೀಲಿ. ಹಾಗಾದರೆ ಪ್ರಿಯರೇ, ನಾವು ಸುವಾರ್ತೆ ಸಾರಲಿಕ್ಕೆ ಅಂತ ಹೋಗ್ಬೇಕಾದ್ರೆ ಭೂಲೋಕದ ಕಟ್ಟ ಕಡೆಯವರೆಗೆ ಹೋಗಿ ಅಂತ ಹೇಳಿದ್ದಾರೆ. ಆದರೆ ಕೆಲವೊಂದು ಹಳ್ಳಿಗಳನ್ನು, ಕೆಲವೊಂದು ಊರುಗಳನ್ನು, ಕೆಲವೊಂದು ಪಟ್ಟಣಗಳನ್ನು ಪವಿತ್ರಾತ್ಮ ತಡೆದಾಗ ಅದಕ್ಕೆ ಗೌರವವನ್ನು ಕೊಟ್ಟು ನಂತರ ನೀವು ದೇವರಾತ್ಮ ತಿಳಿಸಿರ್ತಕ್ಕಂಥ ಬೇರೆ ಊರುಗಳಿಗೆ ಹೋಗಿ ನೀವು ದರ್ಶನಕ್ಕಾಗಿ ಪ್ರಾರ್ಥಿಸಿ, ದೇವರ ಸ್ವರಕ್ಕಾಗಿ ಪ್ರಾರ್ಥಿಸಿ, ದೇವರ ಒಂದು ಸೂಚಕ ಕಾರ್ಯಕ್ಕಾಗಿ ಪ್ರಾರ್ಥಿಸಿ, ಪ್ರಾರ್ಥಿಸಿದ ಮೇಲೆ ಉತ್ತರ ಸಿಕ್ಕ ತಕ್ಷಣ ಹೋಗಿ ಪ್ರಿಯರೇ. ಇವತ್ತು ಕೂಡ ನಾನು ಕೂಡ ಎಲ್ಲಿಗೆ ಪ್ರಾರ್ಥನೆ ಮಾಡ್ಲಿಕ್ಕೆ ಹೋಗ್ಬೇಕಾದ್ರೂ ಕೂಡ ಪ್ರಾರ್ಥನೆ ಮಾಡಿನೇ ನಾನು ಹೋಗ್ತೀನಿ. ಪವಿತ್ರಾತ್ಮ ಒಂದು ಸಮಾಧಾನ ಕೊಡ್ತಾರೆ, ಅಥವಾ ಸ್ವರ ಕೊಡ್ತಾರೆ, ಅಥವಾ ದರ್ಶನದ ಮೂಲಕ ತಿಳಿಸಿದಾಗ ಧೈರ್ಯವಾಗಿ ಹೋಗ್ತಾ ಇರುವಂಥ ಕಾರಣಕ್ಕೋಸ್ಕರ ನಮ್ಮ ಸೇವೆ ಎಲ್ಲಿಯೂ ಫೇಲ್ಯೂರ್ ಆಗೋದಿಲ್ಲ. ಮತ್ತು ಆ ಒಂದು ಸುವಾರ್ತೆ ಹೋದ ಕಡೆಯಲ್ಲೆಲ್ಲ ಆತ್ಮಗಳು ಸಿಕ್ಕೇ ಸಿಗ್ತದೆ ಪ್ರಿಯರೇ. ನೀವೇನಾದರೂ ನಿಮ್ಮ ಪ್ರಯತ್ನದಿಂದ, ನಿಮ್ಮ ಉತ್ಸಾಹದಿಂದ, ಅಥವಾ ಸಭಾಪಾಲಕರ ಮಾತನ್ನು ಕೇಳಿ, ಅಥವಾ ಬೇರೆಯವರ ಮಾತನ್ನು ಕೇಳಿ, ಅಥವಾ ಅಲ್ಲಿ ನಮ್ಮ ಪರಿಚಯದವರಿದ್ದಾರೆ, ನಮ್ಮ ಸ್ನೇಹಿತರಿದ್ದಾರೆ, ಸುವಾರ್ತೆ ಸಾರಬಹುದು, ನನಗೆ ರಾಜಕೀಯ ಬೆಂಬಲ ಇದೆ ಅಂತೆಲ್ಲ ಹೇಳಿ ಅಲ್ಲಿಗೆ ಹೋಗಬೇಡಿ. ಆ ಹೋದಾಗ ಅಲ್ಲಿ ಏನು ಗೊತ್ತಾ, ನಿಮಗೆ ರಾಜಕೀಯ ಬೆಂಬಲಗಳು ಕೂಡ ನಡೆಯೋದಿಲ್ಲ. ಇವತ್ತು ಸುಮಾರು ಸಭೆಗಳವ್ರು ಏನು ಮಾಡ್ತಾರೆ ಗೊತ್ತಾ, ರಾಜಕೀಯ ಬೆಂಬಲದಿಂದ ಹೋಗಿದ್ದಾರೆ. ಇಲ್ಲ ಇಲ್ಲ ಪ್ರಿಯರೇ, ದೈವಿಕ ಬೆಂಬಲಕ್ಕಿಂತಲೂ ದೊಡ್ಡ ಬೆಂಬಲ ಯಾವುದಿಲ್ಲ ಪ್ರಿಯರೇ. ಅದಕ್ಕೋಸ್ಕರ ಪ್ರಿಯರೇ, ನಾವು ದೇವರನ್ನು ಕೇಳಿ ಎಲ್ಲಿಗೆ ಎಲ್ಲಿಗೆ ನಾವು ಹೋಗಲಿ, ಏನನ್ನು ಮಾಡಲಿ, ದಾರಿ ನಡೆಸೋ ಪವಿತ್ರಾತ್ಮನಿಂದ ಆಡಿದೆ ಅಲ್ವಾ, ಅದರ ಪ್ರಕಾರವಾಗಿ ನಾವು ದೇವರನ್ನು ಎಲ್ಲಿಗೆ ಹೋಗಬೇಕು, ಏನು ಕಥೆ ಅಂತ ಕೇಳಿ ದೇವರ ರಾಜ್ಯದ ಮಹಿಮೆಯನ್ನು ಸಾರುವ ಪ್ರಿಯರೇ. ನಾವು ದೇವರ ಕೃಪೆಯಿಂದ ಹೋಗುವ ಸೇವೆಗೆ ಮತ್ತು ಪ್ರಾರ್ಥನೆ ಇಲ್ಲದೆ ನಾವು ಹೋಗೋದು ಬೇಡ. ಪವಿತ್ರಾತ್ಮನ ಸ್ವರವನ್ನು ಕೇಳಿನೇ ಯಾವ ಹಳ್ಳಿಗೆ ಹೋಗ್ಬೇಕಂತ ತಿಳಿದುಕೊಂಡು ನಾವು ದೇವರ ಸೇವೆಗೆ ಹೋಗುವ. ದೇವರು ಸುವಾರ್ತಿಕರನ್ನು, ಸೇವಕರನ್ನು ಬಲಪಡಿಸಲಿ. ಆಮೇನ್, ಆಮೇನ್, ಆಮೇನ್. Praise the Lord.
ಪ್ರಾರ್ಥಿಸು ನೀವೋ ಮಗನೇ, ಪ್ರಾರ್ಥಿಸು ನೀವೋ ಮಗಳೇ, ಪ್ರಾರ್ಥಿಸಲು ಅದ್ಭುತವ ಕಾಣುವೆ, ಆನಂದ ಆರೋಗ್ಯ ಪಡೆಯುವೆ.